ಬೆಳಕಿನ ಬಗ್ಗೆ ಮಾತಾಡ್ತಾ ನೀರಿನ ಅಲೆ ಬಗ್ಗೆ ಯಾಕೆ ಮಾತಾಡ್ತಿದ್ಯಾ ಅಂತ ಅನ್ಬೋದು ನೀವು. ಯಾಕೆ ಅಂದ್ರೆ ಇದು ಬೆಳಕು ಕೂಡ ಅಲೆಗಳಲ್ಲೇ ಬರೋದು. ಸೊ ಹುಟ್ಟಬೇಕಾದ್ರೆ ಮುಳುಗ್ಬೇಕಾದ್ರೆ ಸೂರ್ಯ ಈ ಬಣ್ಣದಲ್ಲಿ ಯಾಕೆ ಕಾಣಿಸ್ತಾನೆ ಅಂತಂದ್ರೆ, ಮುಖ್ಯವಾಗಿ ಕೇಸರಿ ಮತ್ತು ಕೆಂಪು ಬಣ್ಣ ಯಾಕೆ ಕಾಣಿಸ್ತಾನೆ ಅಂತಂದ್ರೆ, ಆ ಸಮಯದಲ್ಲಿ ಇಷ್ಟು ಸೂಕ್ಷ್ಮವಾಗಿರುವಂಥ ವಾತಾವರಣನ ಹಾಳು ಮಾಡ್ತಾ ಇದೀವಿ ಇವತ್ತು. ಈ ಸಿಪ್ಪೆ ಒಳಗಡೆ ನಾವಿದ್ದೀವಿ, ನಾವು ಕೂಡ ಉಳಿಯಲ್ಲ. ನನ್ನ ನಲ್ಮೆಯ ಕನ್ನಡಿಗರಿಗೆ ಮತ್ತೊಂದು ಚುಕ್ಕೆ ಮಾತು ಪಾಡ್ಕ್ಯಾಸ್ಟ್ಗೆ ನಿಮ್ಮನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತೀನಿ. ನಾನು ಪವನ್ ಕುಮಾರ್ ರಾಮಣ್ಣ. ಇವತ್ತು ಇನ್ನೊಂದು ಅರಿಮೆಯ ಹೊಸ ವಿಷಯವನ್ನ, ಹೊಸ ವಿಷಯ ಅನ್ನೋದಕ್ಕಿಂತ ಹೆಚ್ಚಾಗಿ ಇದನ್ನ ಕೇಳಿರ್ತೀರ ಮೊದಲೇ, ಆದರೂ ಇದರ ಮತ್ತೊಂದು ಆಯಾಮವನ್ನ ನಾವು ತಿಳ್ಕೊಳ್ಳೋದಕ್ಕೆ ಇವತ್ತು ಈ ಪಾಡ್ಕ್ಯಾಸ್ಟಲ್ಲಿದ್ದೀವಿ. ಸೊ ನನ್ನ ಹಿಂದೆ ನೀವು ನೋಡ್ತಿರ್ಬೋದು, ಇಲ್ಲಿ ಆಕಾಶ ಎಷ್ಟು ನೀಲಿಯಾಗಿದೆ ಅಂತ. ಈ ಬಾನಿನ ನೀಲಿ ಬಗ್ಗೆ ಇವತ್ತು ನಾವು ಮಾತಾಡ್ತೀವಿ. ಆಕಾಶ ನೀಲಿನೇ ಯಾಕಿದೆ ಅಂತ ಇದನ್ನ ನೀಲ್ ಅವರ ಒಂದು ವಿಡಿಯೋದಲ್ಲಿ ಅದ್ಭುತವಾಗಿ ಇದನ್ನ ವಿವರಣೆ ಕೊಟ್ಟಿದ್ದಾರೆ. ಅದೇ ವಿವರಣೆಗಳನ್ನ, ಆ ಮಾತುಗಳನ್ನ ಇವತ್ತು ಕೇಳ್ತಾ ಹೋಗೋಣ. ಸೊ ಆಕಾಶ ನೀಲಿ ಯಾಕಿದೆ ಅಂತ ಅಂದ್ರೆ ನಮಗೆ ಗೊತ್ತಿರೋ ವಿಚಾರ, ಸಾಮಾನ್ಯವಾಗಿ ನಮ್ಮ ವಾತಾವರಣದಲ್ಲಿ ನೀಲಿ ಹರಡ್ಕೊಳ್ಳುತ್ತೆ ಅಂತ. ಅದು ಯಾಕೆ ಹರಡ್ಕೊಳ್ಳುತ್ತೆ ಅನ್ನೋದು ಪ್ರಶ್ನೆ. ಸೊ ಮೊದಲನೇದು, ಆಕಾಶ ನೀಲಿ ಯಾಕಿದೆ ಅಂತಂದ್ರೆ, ಸೂರ್ಯನಿಂದ ಬೆಳಕು ಭೂಮಿಗೆ ಇಳಿಬೇಕಾದ್ರೆ ನಮ್ಮ ವಾತಾವರಣದಲ್ಲಿ ಬಹಳಷ್ಟು ರೀತಿಯ ಬೇರೆ ಬೇರೆ ರೀತಿಯ ಏನೋ ಪಾರ್ಟಿಕಲ್ಗಳಿದೆ. ಗಾಳಿ ಇದೆ, ನೈಟ್ರೋಜನ್ನು ಮತ್ತು ಆಕ್ಸಿಜನ್ನು, ಇವೆಲ್ಲ ಗಾಳಿ ಇದೆ. ಆ ಗಾಳಿಯ ಜೊತೆಗೆ ಫಾಗ್ ಇರ್ಬೋದು, ಅಂದರೆ ಮಂಗಾಪು ಅಂತೀವಿ, ಅಥವಾ ಹೊಗೆ, ಧೂಳು, ಧೂಳಿನ ಕಣಗಳು, ಹಲವಾರು ಕಣಗಳಿದೆ. ಸೊ ಸೂರ್ಯನ ಬೆಳಕು ಆ ಕಣಗಳ ಮೂಲಕ ಬಂದಾಗ ಅದು ಹರಡ್ಕೊಳ್ಳುತ್ತೆ, ಸ್ಕ್ಯಾಟರ್ ಆಗುತ್ತೆ, ಸ್ಕ್ಯಾಟ್ರಿಂಗ್ ಅಂತ ಕರೀತಾರೆ. ಆ ಹರಡ್ಕೋಬೇಕಾದ್ರೆ ಯಾವ ಪಾರ್ಟಿಕಲ್ಗಳು ಅವುಗಳ ಗಾತ್ರ ಬೆಳಕಿನ ವೇವ್ಲೆಂತ್ಗಿಂತ ಕಮ್ಮಿ ಇದ್ರೆ ಆ ಕಣಗಳ ಮೇಲೆ, ಆ ಕಣಗಳ ಒಳಗಡೆ ಬೆಳಕು ಇಳಿಯೋದಿಲ್ಲ. ಬದಲಿಗೆ ಏನಾಗುತ್ತೆ, ಬೌನ್ಸ್ ಆಫ್ ಆಗುತ್ತೆ. ಅದನ್ನೇ ಹರಡ್ಕೊಳ್ಳೋದು ಅನ್ನೋದು. ಅದು ಒಂಥರ ಮಿರರ್ ಥರ ಕೆಲಸ ಮಾಡುತ್ತೆ, ಅದು ಕನ್ನಡಿ ಥರ ಬಿದ್ದು ಬೆಳಕು ಅದು ಹರಡ್ಕೊಳ್ಳುತ್ತೆ. ಆ ಥರ ಹರಡ್ಕೊಬೇಕಾದ್ರೆ ಆ ಹರಡ್ಕೊಳ್ಳೋದಕ್ಕೆ ಕಾರಣ ಇರುವಂಥ ಹಲವಾರು ಕಣಗಳಿದೆ. ನಾನು ಹೇಳಿದ್ನಲ್ಲ, ಗಾಳಿಯ ಕಣಗಳಿದೆ, ಮತ್ತು ಧೂಳಿನ ಕಣಗಳಿದೆ, ಮತ್ತು ನೀರಿನ ಕಣಗಳಿದೆ, ಹಾವಿಯ ಕಣಗಳಿದೆ. ಇದರಲ್ಲಿ ಮುಖ್ಯವಾಗಿ ಹೈಡ್ರೋಜನ್, ಕ್ಷಮಿಸಿ, ನೈಟ್ರೋಜನ್ ಮತ್ತು ಆಕ್ಸಿಜನ್, ಅವು ಆ ಕಣಗಳ ಗಾತ್ರ ಎಷ್ಟಿದೆ ಅಂದರೆ 0.3 ನ್ಯಾನೋಮೀಟರ್ ಅಂತ ಹೇಳ್ತೀವಿ. ತುಂಬ ಸಣ್ಣದು. ಆದರೆ ಆ ಗಾತ್ರ ಎಷ್ಟು ಸಣ್ಣದಾಗಿದೆ ಅಂದರೆ ಈ ಬೆಳಕಿನ ನಾವು ನೋಡುವಂಥ ಬೆಳಕು ಏನು ಹೇಳ್ತೀವಿ, ಅದು ಬಿಳಿ ಬೆಳಕು. ಅಂದರೆ ಸೂರ್ಯನಿಂದ ಬರೋದು ಬಿಳಿ ಬೆಳಕು. ಆ ಬಿಳಿ ಬೆಳಕು ಒಂದು ಸಾಮಾನ್ಯವಾಗಿ ಒಂದು 400ರಿಂದ 700 ನ್ಯಾನೋಮೀಟರ್ವರೆಗೂ ಅದರ ವೇವ್ ಲೆಂತ್ ಇದೆ. ಇವಾಗ ವೇವ್ ಲೆಂತ್ ಅಂದರೆ ಏನು ಅನ್ನೋದು ಪ್ರಶ್ನೆ. ವೇವ್ ಲೆಂತ್ ಅಂದರೆ ಇನ್ನೇನಿಲ್ಲ, ವೇವ್ ಅಂದರೆ ಅಲೆ, ಲೆಂತ್ ಅಂದರೆ ಅದರ ಉದ್ದ. ಅಂದರೆ ಅಲೆಗಳ ಉದ್ದ ಅನ್ಬೋದು, ಅಥವಾ ಸರಿಯಾದ ಪದ ಅಂದರೆ ಕನ್ನಡದಲ್ಲಿ ಅಲೆಗಳ ದೂರ ಅಂತ ಕರಿಬೋದು ನಾವು. ಯಾಕೆಂದರೆ ವೇವ್ ಲೆಂತ್ನ ನಾವು ಯಾವ ರೀತಿ ಲೆಕ್ಕ ಮಾಡ್ತೀವಿ ಅಂತಂದರೆ, ಒಂದು ಅಲೆ, ಇದು ಒಂದು ಅಲೆ, ಮತ್ತೆ ಅದರಿಂದ ಇನ್ನೊಂದು ಅಲೆ ಅನ್ಕೊಳ್ಳೋಣ. ಒಂದು ಅಲೆ ಬಂತು, ಮತ್ತು ಅದರಿಂದ ಇನ್ನೊಂದು ಅಲೆ ಬರ್ತಿದೆ. ಈ ಎರಡು ಅಲೆಗಳ ತುದಿ ಇರುತ್ತಲ್ಲ, ಇದು ಅಲೆಯ ತುದಿ, ಮೇಲೋಗಿದ್ರೆ ಇದು ಅದೇ ಅಲೆಯ ತುದಿ, ಮತ್ತೆ ಅದು ಇಳಿಯಕ್ಕೆ ಶುರು ಮಾಡುತ್ತೆ, ಇದು ಅಲೆಯ ತುದಿ. ಮತ್ತೆ ಅದರಿಂದ ಇನ್ನೊಂದು ಅಲೆ ಬಂದಿದೆ, ಅದ್ರದ್ದು ತುದಿ ಇದು. ಸೊ ಇವೆರಡು ತುದಿಗಳ ದೂರ ಏನಿದೆ ಅದನ್ನ ವೇವ್ ಲೆಂತ್ ಅಂತ ಕರಿತೀವಿ. ಸೊ ಇಲ್ಲಿ ಬೆಳಕಿನ ಬಗ್ಗೆ ಮಾತಾಡ್ತಾ ನೀರಿನ ಅಲೆ ಬಗ್ಗೆ ಯಾಕೆ ಮಾತಾಡ್ತಿದ್ಯಾ ಅಂತ ಅನ್ಬೋದು ನೀವು. ಯಾಕೆ ಅಂದ್ರೆ ಇದು ಬೆಳಕು ಕೂಡ ಅಲೆಗಳಲ್ಲೇ ಬರೋದು. ಅಂದ್ರೆ ಬೆಳಕಿನ ಕಿರಣ ನಾವೇನು ಹೇಳ್ತೀವಿ, ಆ ಕಿರಣಗಳು ಅಲೆಗಳಲ್ಲಿ ಬರುತ್ತೆ. ಆ ಅಲೆಗಳ ದೂರವನ್ನ ವೇವ್ ಲೆಂತ್ ಅಂತ ಕರೀತಾರೆ. ಸೊ ನಾವು ಸದ್ಯಕ್ಕೆ ಅಲೆಗಳ ದೂರ ಅಂತ ತಿಳ್ಕೊಳ್ಳೋಣ. ಆ ಅಲೆಗಳ ದೂರ ಎಷ್ಟಿರುತ್ತೆ ಅಂತಂದ್ರೆ, ಈ ಕಣಗಳ ಗಾತ್ರಕ್ಕಿಂತ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ, ಈಗ ನಾನು ಹೇಳ್ತಿದ್ದೀನಲ್ಲ, ನಾವು ನೋಡುವಂಥ ಬೆಳಕು, ಬಿಳಿಯ ಬೆಳಕು, ಅದು 400ರಿಂದ 700 ನ್ಯಾನೋಮೀಟರ್ಗಳಷ್ಟು ದೂರ ಇರುತ್ತೆ ಈ ಅಲೆಗಳ ಒಂದು ದೂರ. ಆದರೆ ಈ ಕಣಗಳು ಹೈಡ್ರೋಜನ್ ಮತ್ತೆ ನೈಟ್ರೋಜನ್ ಕಣಗಳ ಗಾತ್ರ ಬರೀ 0.3, ಹತ್ತತ್ರ 0.3 ನ್ಯಾನೋಮೀಟರ್ವರೆಗೂ ಇರುತ್ತೆ. ಅವಾಗ ಏನಾಗುತ್ತೆ, ಈ ಬೆಳಕಿನ ಅಲೆಗಳು ಹಿಂಗೆ ಬಂದು ಹೊಡೆದಾಗ ಅದು ಆ ಕಣಗಳು ಒಳಗಡೆ ಹೋಗೋದಿಲ್ಲ, ಬದಲಿಗೆ ಅಲ್ಲಿಂದ ಬೌನ್ಸ್ ಆಗಿ ಸ್ಕ್ಯಾಟರ್ ಅಂದ್ರೆ ಹರಡ್ಕೊಳ್ತಾ ಹೋಗುತ್ತೆ.
ಸೊ ಹರಡ್ಕೊಂಡಾಗ ಬಿಳಿ ಬೆಳಕಿನಲ್ಲಿ ಕಾಮನ್ ಬಿಲ್ಲನ್ನು ನೋಡಿರ್ತೀವಿ, 7 ಬಣ್ಣಗಳ ಕಾಮನ್ ಬಿಲ್ಲು ಅಂತ. ಅದು ಹೊರಗಿಂದ ಬಂದಿರೋದಲ್ಲ, ಬಿಳಿ ಬೆಳಕಿನಲ್ಲೇ ಕೂಡ್ಕೊಂಡಿರುವಂಥದ್ದು. ಅಂದ್ರೆ ಬಿಳಿ ಬೆಳಕಿನಲ್ಲಿ 7 ಬಣ್ಣಗಳಿರುತ್ತೆ. ಅದನ್ನ ಸಾಮಾನ್ಯವಾಗಿ ವಿಬ್ಗ್ಯಾರ್ ಅಂತ ಹೇಳ್ತೀವಿ. ಅದರಲ್ಲಿರೋದು violet, indigo, blue, green, yellow, orange, red. So ಇಷ್ಟು ಬಣ್ಣಗಳು, 7 ಬಣ್ಣಗಳನ್ನು ನಾವು ಹೇಳ್ತೀವಲ್ಲ. ಒಂದೊಂದು ಬಣ್ಣಕ್ಕೆ ಒಂದೊಂದು ವೇವ್ ಲೆಂತ್ ಇದೆ, ಅಥವಾ ಅಲೆಗಳ ದೂರ ಒಂದೊಂದು ಬಣ್ಣಕ್ಕೆ ಒಂದೊಂದು ಬೇರೆ ಬೇರೆ ಇದೆ. ಈ ಹಳದಿ ಬಣ್ಣ ಕೆಂಪು ಬಣ್ಣಕ್ಕೆ ಸ್ವಲ್ಪ ಜಾಸ್ತಿ ಇದೆ. ಈ ತಿಳಿ ನೀಲಿ ಮತ್ತೆ ವಾಯ್ಲೆಟ್ ಅಂತ ಏನ್ ಕರಿತೀವಿ, ಅವುಗಳ ಅಲೆಗಳ ದೂರ ಕಮ್ಮಿ ಇದೆ, 400 ನ್ಯಾನೋಮೀಟರ್ ಅಷ್ಟಿದೆ. ಸೊ ಸೂರ್ಯನ ಬೆಳಕು, ಬಿಳಿಯ ಬೆಳಕು ಬಂದು ಆ ಕಣಗಳ ಮೇಲೆ ಬಿದ್ದಾಗ, ಈ ನೈಟ್ರೋಜನ್ ಮತ್ತೆ ಆಕ್ಸಿಜನ್ ಕಣಗಳ ಮೇಲೆ ಬಿದ್ದಾಗ ಅದು ಹರಡ್ಕೊಳ್ಳುತ್ತಲ್ಲ. ಆ ಹರಡ್ಕೊಂಡಾಗ ಬಣ್ಣಗಳು ಬೇರೆ ಬೇರೆ ಆಗ್ತವೆ. ಬಣ್ಣಗಳು ಬೇರೆ ಬೇರೆ ಆದಾಗ, ಅಂದ್ರೆ ನಮ್ಮ ವಾತಾವರಣದಲ್ಲಿ ಎಷ್ಟು ವಾತಾವರಣದಲ್ಲಿ ಆ ಗಾಳಿ ಮತ್ತೆ ಬೇರೆ ಬೇರೆ ಕಣಗಳಿರುತ್ತೋ ಅಷ್ಟು ಹೆಚ್ಚಾಗಿ ಹರಡ್ಕೊಳ್ತಾ ಹೋಗುತ್ತೆ. ಆ ಹರಡ್ಕೊಂಡಾಗ ಬಣ್ಣಗಳು ಬೇರೆ ಬೇರೆ ಆಗುತ್ತೆ. ಬಣ್ಣಗಳು ಬೇರೆ ಬೇರೆ ಆದಾಗ ಯಾವ ಬೆಳಕಿನ ಅಲೆಗಳ ದೂರ, ವೇವ್ ಲೆಂತ್ ಕಮ್ಮಿ ಇರುತ್ತೋ ಅದು ಹೆಚ್ಚಿಗೆ ಹರಡ್ಕೊಳ್ಳುತ್ತೆ. ಇದನ್ನ ರೇಲಿಗ್ ಸ್ಕ್ಯಾಟ್ರಿಂಗ್ ಅಂತ ಕರಿತೀವಿ. ಲಾರ್ಡ್ ರೇಲಿಗ್ ಅಂತ ಹೇಳಿ ಇದನ್ನ ಕಂಡಿಡಿದಂಥವ್ರು. ಅವರು ಕಂಡಿಡಿದಿರೋ ಫಾರ್ಮುಲಾ ಪ್ರಕಾರ ಯಾವ ಅಲೆಗಳ ದೂರ, ಯಾವ ಬೆಳಕಿನ ಅಲೆಗಳ ದೂರ ಕಮ್ಮಿ ಇರುತ್ತೋ ಆ ಬೆಳಕು ಅಥವಾ ಆ ಬಣ್ಣ ಹೆಚ್ಚು ಹರಡ್ಕೊಳ್ಳುತ್ತೆ ಅಂತ. ಸೂರ್ಯನಿಂದ ಬರುವಂಥ ಬೆಳಕು ಯಾವಾಗಲೂ ಬಿಳಿಯಾಗಿರುತ್ತೆ. ಆ ಬಿಳಿಯ ಬೆಳಕು ಬಂದ ತಕ್ಷಣ ಅದು ಹರಡ್ಕೊಳ್ತಾ ಹೋಗಿ ಹೆಚ್ಚಿಗೆ ನೀಲಿಯ ಬಣ್ಣ ಹರಡ್ಕೊಳ್ಳೋದ್ರಿಂದ, ನೀಲಿಯ ಅಲೆಗಳ ದೂರ ಕಮ್ಮಿ ಇರೋದ್ರಿಂದ ಅದು ಹೆಚ್ಚಿಗೆ ಹರಡ್ಕೊಂಡು ನಮಗೆ ಹೆಚ್ಚಾಗಿ ನೀಲಿನೇ ಕಾಣಿಸುತ್ತೆ. ನೀಲಿ ಜೊತೆ ವಾಯ್ಲೆಟು, ಇಂಡಿಗೋ, ಬ್ಲೂ ಇವು ಕೂಡ ಅದೇ ವೇವ್ಲೆಂತಲ್ಲಿ ಇದೆಯಲ್ಲ, ಅದ್ಯಾಕೆ ಕಾಣಿಸಲ್ಲ ಅಂತ ಅನ್ಬೋದು. ಯಾಕಂದ್ರೆ ನಮ್ಮ ಕಣ್ಣು ಹೆಚ್ಚಾಗಿ ಇವೆರಡು ಬಣ್ಣಕ್ಕಿಂತ ನೀಲಿಗೆ ಹೆಚ್ಚು ಸೆನ್ಸಿಟಿವ್ ಇರೋದ್ರಿಂದ ನಮ್ಮ ಕಣ್ಣಿಗೆ, ನಮ್ಮ ಕಣ್ಣಿನ ರಚನೆ ಆಗಿದೆ, ನಮ್ಮ ಕಣ್ಣು ಕಾಣಿಸೋದು ನೀಲಿನೇ ಜಾಸ್ತಿ. ಇದಕ್ಕೆ ಇನ್ನೊಂದು ನಾವು ನಮ್ಮ ಕಣ್ಮುಂದೆನೆ ಕಾಣುವಂಥ ಸಾಕ್ಷ್ಯ ಏನಪ್ಪಾ ಅಂತಂದ್ರೆ, ಇವಾಗ ಇದು ಭೂಮಿ ಅಂತ ತಗೊಳ್ಳಿ. ಸೊ ಸೂರ್ಯ ಹುಟ್ಟಬೇಕಾದ್ರೆ ಮುಳುಗ್ಬೇಕಾದ್ರೆ ಇಲ್ಲಿ ಕೂತಿರುವಂಥ ವ್ಯಕ್ತಿಗೆ, ಇಲ್ಲಿ ಮಧ್ಯ ಕೂತಿದ್ದಾನೆ ಒಬ್ಬ ವ್ಯಕ್ತಿ ಅಂತ ಇಟ್ಕೊಳ್ಳಿ. ಸೂರ್ಯ ಮುಳುಗುವಂಥ ಸಮಯ ಅಂತ ಅಂದ್ರೆ ಸೂರ್ಯ ಇಲ್ಲಿರ್ತಾನೆ ಅಂತ ಅರ್ಥ. ನಮ್ಮ ಭೂಮಿ ಹಿಂಗೆ ತಿರುಗ್ತಾ ಇಲ್ಲಿರ್ತಾನೆ ಅಂತ ಅರ್ಥ. ಇಲ್ಲಿಗಿಂತ ಹೆಚ್ಚಾಗಿ ಹೆಚ್ಚಿನ ಮಂದ, ವಾತಾವರಣದ ಮಂದ ಜಾಸ್ತಿ ಇರುತ್ತೆ ಇಲ್ಲಿ. ಹೆಚ್ಚಿಗೆ ವಾತಾವರಣ ಇರೋದ್ರಿಂದ ನಾವು ಹುಟ್ಟಬೇಕಾದ್ರೆ ಮುಳುಗ್ಬೇಕಾದ್ರೆ ಆ ನೀಲಿ ಇನ್ನೂ ರಾತಾಗಿರುತ್ತೆ, ನೀಲಿ ಹೆಚ್ಚಾಗಿ ಹರಡ್ಕೊಂಡಿರುತ್ತೆ. ಸೂರ್ಯ ನಿಜವಾಗ್ಲೂ ಇರೋದು ಬಿಳಿ ಬಣ್ಣ, ಅವನ ಬೆಳಕಿರೋದು ಬಿಳಿ ಬಣ್ಣ.
ಆದರೆ ಈ ಸೂರ್ಯ ಮುಳುಗೋ ಸಮಯದಲ್ಲಿ, ಹುಟ್ಟೋ ಸಮಯದಲ್ಲಿ ಈ ವಾತಾವರಣ ಸೂರ್ಯನಲ್ಲಿರೋ ನೀಲಿ ಬಣ್ಣವನ್ನೆಲ್ಲ ಹರಡಿಸ್ಬಿಟ್ಟಿರೋದ್ರಿಂದ ಇನ್ನು ಮಿಕ್ಕಿರೋ ಬಣ್ಣ ಯಾವುದು? ರಾತಾಗಿರುವಂಥ ಕೆಂಪು, ಹಳದಿ ಮತ್ತೆ ಕೇಸರಿ ಬಣ್ಣ. ಸೊ ಹುಟ್ಟಬೇಕಾದ್ರೆ ಮುಳುಗ್ಬೇಕಾದ್ರೆ ಸೂರ್ಯ ಈ ಬಣ್ಣದಲ್ಲಿ ಯಾಕೆ ಕಾಣಿಸ್ತಾನೆ ಅಂತಂದ್ರೆ, ಮುಖ್ಯವಾಗಿ ಕೇಸರಿ ಮತ್ತು ಕೆಂಪು ಬಣ್ಣ ಯಾಕೆ ಕಾಣಿಸ್ತಾನೆ ಅಂತಂದ್ರೆ, ಆ ಸಮಯದಲ್ಲಿ ವಾತಾವರಣದ ಮಂದ ಜಾಸ್ತಿ ಆಗೋದ್ರಿಂದ ಬೆಳಕು ನಮ್ಮ ಹತ್ರ ಬರೋದಿಕ್ಕೆ ವಾತಾವರಣ ಹೆಚ್ಚಿನ ವಾತಾವರಣವನ್ನ ಕ್ರಮಿಸಿ ಬರೋದ್ರಿಂದ ತುಂಬ ಎಲ್ಲ ನೀಲಿಯನ್ನ, ಸೂರ್ಯನ ಎಲ್ಲ ನೀಲಿಯನ್ನ ಇಡೀ ವಾತಾವರಣದಲ್ಲಿ ಹರಡಿಸ್ಬಿಡುತ್ತೆ. ಅವಾಗಿನ ವಾತಾವರಣದಲ್ಲಿ ತುಂಬ ನೀಲಿ ಜಾಸ್ತಿ ಆಗುತ್ತೆ. ಮತ್ತು ಸೂರ್ಯ ಕೆಂಪಿಗೆ ಅಥವಾ ಕೇಸರಿ ಬಣ್ಣಕ್ಕೆ ಅಥವಾ ಹಳದಿ ಬಣ್ಣಕ್ಕೆ ಕಾಣಿಸ್ಕೊಳ್ತಾ ಶುರು ಮಾಡ್ತಾನೆ. ಸೊ ಅದರಿಂದ ನಮಗೆ ಸೂರ್ಯ ಕೆಂಪು ಉಳಿದಿರ್ತಾನೆ ಸ್ವಲ್ಪ, ಅಂದರೆ ಹುಟ್ಟಬೇಕಾದ್ರೆ ಮುಳುಗ್ಬೇಕಾದ್ರೆ. ಇದನ್ನ ಮಾತಾಡ್ಬೇಕಾದ್ರೆ ಇನ್ನೊಂದು ಒಂದು ತುಂಬ ಒಳ್ಳೆ ವಿಚಾರವನ್ನು ಅವ್ರು ಹೇಳ್ತಾರೆ. ನಾವು ವಾತಾವರಣ ಅಂತ ಕರಿತೀವಲ್ಲ, ಆ ವಾತಾವರಣ ಭೂಮಿಗೆ ಎಷ್ಟು ದಪ್ಪ ಇರ್ಬೋದು ಅಂದರೆ, ಇವಾಗ ನಾನು ಅಷ್ಟೊತ್ತಿಂದ ಬರೀ ಇಲ್ಲಿ ವಾತಾವರಣ ಇಷ್ಟಿರುತ್ತೆ ಇಷ್ಟಿರುತ್ತೆ ಅಂತ ಇಷ್ಟು ಕೆಳಗಡೆ ಹೇಳ್ತಿದ್ದೀನಲ್ಲ, ಆದರೆ ನಮ್ಮ ಪ್ರಕಾರ ನಾವು ಪುಸ್ತಕಗಳಲ್ಲಿ ಓದಿರೋದೆಲ್ಲ ಹೆಂಗೆ ಅಂತಂದರೆ, ಈಗ ಭೂಮಿ ಹಿಂಗಿದ್ರೆ ಅದು ಸುತ್ತ ಇಷ್ಟು ಓಝೋನ್ ಲೇಯರ್ ಇರುತ್ತೆ, ಇಲ್ಲೆಲ್ಲೋ ಇರುತ್ತೆ. ಅಥವಾ ನಾವಿಲ್ಲಿ ಒಬ್ಬ ನಮ್ಮ ಮನುಷ್ಯ ಇಲ್ಲಿ ನಿಂತ್ಕೊಂಡಿದ್ದೇನೆ ಅಂದರೆ ನಾವು ತಲೆ ಮೇಲೆ ಎತ್ತಿ ನೋಡಿದ್ರೆ, ಇವತ್ತು ನಾನು ಆಕಾಶನಲ್ಲಿ ನೋಡಿದ್ರೆ ಅದು ಅಲ್ಲೆಲ್ಲೋ ಇದೆ, ಅದರ ಅರ್ಥ ಇದು ಇಷ್ಟು ದೂರದಲ್ಲಿದೆ ವಾತಾವರಣ ಅಂತ. ಆದರೆ ನಿಜವಾಗ್ಲೂ ಆಗಿಲ್ಲ ಅದು. ನಮ್ಮ ಭೂಮಿಯ ಗಾತ್ರ ಅಂದರೆ ಈ ಡಯಾಮೀಟರ್ ಅಂತ ಏನು ಹೇಳ್ತೀವಿ, ಇಲ್ಲಿಂದ ಇಲ್ಲಿವರೆಗೂ ಈ ಗಾತ್ರ ಏನಿದೆ, ಈ ಗಾತ್ರ 12,752 ಏನೋ ಇರಬೇಕು ಕಿಲೋಮೀಟರ್ಗಷ್ಟು, 12,752 ಕಿಲೋಮೀಟರ್ ಅಷ್ಟು. ಆದರೆ ನಾವು ಎಲ್ಲಿ ಸ್ಪೇಸ್ ಅಂತ ಕರಿತೀವಿ, ಇವಾಗ ಸ್ಯಾಟಲೈಟ್ಗಳು ಲಾಂಚ್ ಮಾಡಿ ಅಲ್ಲಿ ಸ್ಯಾಟಲೈಟ್ಗಳು ತಿರುಗ್ತಾವಲ್ಲ ಭೂಮಿ ಸುತ್ತ, ಆ ತಿರುಗುವಂಥ ಸ್ಪೇಸು, ಅಥವಾ ಮೊನ್ನೆ ಸುನೀತಾ ವಿಲಿಯಮ್ಸು ಇವರೆಲ್ಲ ಅಸ್ಟ್ರಾನಮರ್ಸ್ ಎಲ್ಲ ಹೋಗಿ ಬಂದ್ರಲ್ಲ, ಸ್ಪೇಸ್ ಅಂತ ಹೇಳ್ತಾರಲ್ಲ, ಆ ಸ್ಪೇಸನ್ನು ನಾವು ಎಲ್ಲಿಗೆ ಡಿಫೈನ್ ಮಾಡ್ತಾರೆ ಅಂತಂದರೆ, ಭೂಮಿಯ ಈ ನೆಲದಿಂದ 100 ಕಿಲೋಮೀಟರ್ ಮೇಲಕ್ಕೆ ಸ್ಪೇಸನ್ನು ಸ್ಪೇಸ್ ಅಂತ ಕರೀತಾರೆ. ಭೂಮಿ ಇರೋದು 12,752 ಕಿಲೋಮೀಟರು, ಆದರೆ ನಾವು ಸ್ಪೇಸ್ ಅಂತ ಕರೀತಿರೋದು ಬರೀ 100 ಕಿಲೋಮೀಟರ್ ಮೇಲೆ. ಅಂದರೆ ಅದು ಎಷ್ಟು ದಪ್ಪ ಆಗುತ್ತೆ ಗೊತ್ತಾ ಸ್ಪೇಸ್ ಅಂತಂದರೆ? ಈಗೊಂದು ಈ ಆ್ಯಪಲ್ ತಗೊಂಡ್ರೆ ಈ ಆ್ಯಪಲ್ನ ಸಿಪ್ಪೆ ಎಷ್ಟಿದೆ ನೋಡಿ, ಈ ಸಿಪ್ಪೆ ಇದೆಯಲ್ಲ, ಇಷ್ಟೇ ಥಿಕ್ನೆಸ್ ಬರೋದು. ಈ ಆ್ಯಪಲ್ನ ಭೂಮಿ ಅಂತ ತಗೊಂಡ್ರೆ ನಾವು ವಾತಾವರಣ ಅಂತ ಕರಿತಿರೋದು ಈ ಸಿಪ್ಪೆ, ಇದ್ರ ಮೇಲೆ ಇದೆಯಲ್ಲ ಸಿಪ್ಪೆ, ಆ ಸಿಪ್ಪೆ ಅಷ್ಟುದ್ದದನ್ನು ಮಾತ್ರ ವಾತಾವರಣ ಅಂತ ಕರಿತಿರೋದು, ಅಥವಾ ನಮ್ಮ ಅಟ್ಮಾಸ್ಫಿಯರ್ ಅಂತ ಕರೆಯೋದು. ಅದ್ರ ಮೇಲ್ಗಡೆ, ಈ ಸಿಪ್ಪೆಯ ಮೇಲ್ಗಡೆ ನಾವು ಸ್ಪೇಸಲ್ಲಿದ್ದೀವಿ ಅಂತ ಅರ್ಥ. ಎಷ್ಟು ಆಶ್ಚರ್ಯ ಅಲ್ವಾ? ನಾವು ಸ್ಪೇಸ್ ಅಂದರೆ ಎಲ್ಲೋ ಇದೆ ಅಂತ ಅನ್ಕೊಂತೀವಿ, ಆದರೆ ಭೂಮಿ ಗಾತ್ರಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ಪೇಸು. ಇನ್ನೊಂದು ಆಶ್ಚರ್ಯ ಏನು ಗೊತ್ತಾ? ಈ ಸ್ಪೇಸ್ ಅಂತ ನಾನು ಏನು ಹೇಳ್ತಿದ್ದೀನಿ, ಇದು ಅಸ್ಟ್ರಾನಮರ್ಸ್ಗಳು ಹೋಗಿ ಬರುವಂಥ ಸ್ಪೇಸು. ಆದರೆ ನಾವು ಉಸಿರುಗಾಳಿ ತಗೊಂತೀವಲ್ಲ, ಉಸಿರಾಡ್ತೀವಲ್ಲ, ಆ ಉಸಿರುಗಾಳಿ ಎಲ್ಲಿವರೆಗೂ ಸಿಗುತ್ತೆ? ನಾವು ಎಲ್ಲಿವರೆಗೂ, ಎಷ್ಟು ಕಿಲೋಮೀಟರ್ವರೆಗೂ ಸರಿಯಾಗಿ ಉಸಿರಾಡ್ಬೋದು ಅಂತಂದರೆ, ಇವಾಗ ನೋಡಿ, ಇದು 12,700 ಕಿಲೋಮೀಟ್ರು ಭೂಮಿ ಇದ್ದರೆ ಅದು ಬರೀ 100 ಕಿಲೋಮೀಟ್ರ್ವರೆಗೂ ಅಂತಂದರೆ 0.7, 0.7% ಅಷ್ಟು ಮಾತ್ರ ಬರುತ್ತೆ ಭೂಮಿಗೆ ಸ್ಪೇಸ್ ಅಂತ ಅನ್ನೋದು. ಆದರೆ ಈ ಮೊದಲನೇ ಲೇಯರ್ ಏನು ಹೇಳ್ತೀವಿ, ಮೊದಲನೇ ಪದರ ಎಲ್ಲಿವರೆಗೂ ನಾವು ಉಸಿರುಗಾಳಿ ತಗೊಂಡು ಉಸಿರಾಡ್ಬೋದು, ಅದು ಬರೀ 15 ಕಿಲೋಮೀಟ್ರ್ವರೆಗೂ ಅಷ್ಟೇ. ಅಂದರೆ ಈ ಟ್ರೋಪೋಸ್ಫಿಯರ್ ಅಂತ ನಾವೇನು ಕರಿತೀವಿ, ಅದು ಹೆಚ್ಚಂದ್ರೆ 15 ಕಿಲೋಮೀಟ್ರ್ ನಿಂತೋಗ್ಬಿಡುತ್ತೆ. ಅದರಿಂದ ಮೇಲಕ್ಕೆ ಹೋದರೆ ನಾವು ಉಸಿರಾಡೋಕ್ಕಾಗಲ್ಲ. ಇವಾಗ ಒಂದು ಉದಾಹರಣೆಗೆ ಹಿಮಾಲಯ ಪರ್ವತ ಅಂತಂದರೆ ಅದು 8,500 ಮೀಟ್ರ್ ಸಮಥಿಂಗ್ ಏನೋ ಇರಬೇಕೇನೋ, ಅಂದರೆ ಒಂದು 8.5 ಕಿಲೋಮೀಟ್ರು ಅಲ್ವಾ? ಅಲ್ಲಿ ನಾವು ಆಕ್ಸಿಜನ್ ತಗೊಂಡೇ ಹೋಗ್ಬೇಕು, ಉಸಿರಾಡೋಕ್ಕಾಗಲ್ಲ ಹಾಗೆ. ಅಂದರೆ ನಮ್ಮ ಉಸಿರುಗಾಳಿ ಇರೋದು ಬರೀ 8ರಿಂದ 8 ಕಿಲೋಮೀಟ್ರ್ನೂ ಇಲ್ಲ, ಒಂದು 6-7 ಕಿಲೋಮೀಟ್ರ್ವರೆಗೂ ಅಷ್ಟೇ ನಾವು ಸರಿಯಾಗಿ ಉಸಿರಾಡೋಕ್ಕಾಗೋದು. ಅಷ್ಟು 6-7 ಕಿಲೋಮೀಟರ್ ಇರೋ ಬೆಟ್ಟ ಹತ್ತಿದ್ರೇನೆ ಸರಿಯಾಗಿ ಉಸಿರಾಡೋಕ್ಕಾಗ್ತಿರಲ್ಲ. ನಾವು ಇಷ್ಟು ಸಣ್ಣದಾಗಿರುವಂಥ ವಾತಾವರಣನ, ಅದರಲ್ಲೂ ನಾವು ಉಸಿರಾಡೋಕ್ಕೆ ಸಿಕ್ಕಿರುವಂಥ ಇಷ್ಟು ಸಣ್ಣದಾಗಿರುವಂಥ ಗಾಳಿನ ಇವತ್ತು ಮಾಲಿನ್ಯ ಮಾಡ್ಕೊಂಡು ಕೂತಿದ್ದೀವಿ. ಇಷ್ಟು ಸಣ್ಣದಾಗಿರೋ ಪದರನ, ಇವಾಗ ಈ ಆ್ಯಪಲ್ದು ಸಿಪ್ಪೆ ಅಷ್ಟು ಇರೋ ಪದರ, ಆ್ಯಪಲ್ ಸಿಪ್ಪೆಗಿಂತ ಕೆಳಗಡೆ ಹೋಗ್ಬಿಡುತ್ತೆ. ನಾವೇನಾದರೂ ನಿಜವಾಗ್ಲೂ ಉಸಿರು ಗಾಳಿ ಸಿಗುವಂಥದ್ದನ್ನ ನಮ್ಮ ವಾತಾವರಣ ಅಂತ ನಾವೇನಾದರೂ ಕನ್ಸಿಡರ್ ಮಾಡಿಬಿಟ್ರೆ ಈ ಆ್ಯಪಲ್ ಸಿಪ್ಪೆಗಿಂತ ಸಣ್ಣದಾಗ್ಬಿಡುತ್ತೆ. ಈ ಆ್ಯಪಲ್ ಸಿಪ್ಪೆ 100 ಕಿಲೋಮೀಟ್ರು, ನಮಗೆ ಸರಿಯಾಗಿ ಗಾಳಿ ಸಿಗೋದು ಒಂದು 5 ಕಿಲೋಮೀಟ್ರ್ವರೆಗೆ ಅಷ್ಟೇ, ಅದ್ರ ಮೇಲ್ಗಡೆ ಸಿಗಲ್ಲ. ಸೊ ನಾವು ಇಷ್ಟು ಸೂಕ್ಷ್ಮವಾಗಿರುವಂಥ ವಾತಾವರಣನ ಹಾಳು ಮಾಡ್ತಾ ಇದ್ದೀವಿ ಇವತ್ತು.
ಇಷ್ಟು ಸೂಕ್ಷ್ಮವಾಗಿರುವಂಥ ವಾತಾವರಣದಲ್ಲಿ ಇತ್ಕೊಂಡು ಈ ಭೂಮಿ ಮೇಲೆ ಏನು ಮಾಡಿದ್ರು ನಡೆಯುತ್ತೆ ಅಂತ ಅನ್ನೋ ಯೋಚನೆಲಿದ್ದೀವಿ ನಾವು. ಆದರೆ ನಿಜವಾಗ್ಲೂ ಎಷ್ಟು ಭಯಂಕರ ಅಲ್ವಾ? ಈ ಸಿಪ್ಪೆ ಒಂದು ಕ್ಷಣದಲ್ಲಿ ಈ ಥರ ಎರೆದೋಗ್ಬಿಡ್ಬೋದು. ಆದರೆ ನಾವು ಈ ಸಿಪ್ಪೆ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳದೆ ಈ ಸಿಪ್ಪೆನ ನಾವೇ ಎರಿತಾ ಕೂತಿದ್ದೀವಿ. ಆಮೇಲೆ ಅವರು ಇನ್ನೊಂದು ಹೇಳ್ತಾರೆ, ಇದು ನಾವು ಇದನ್ನ ವಾತಾವರಣ ಅಂತ ಕರೆದು ಇದ್ರ ಮೇಲ್ಗಡೆ ಇರೋದನ್ನ ಸ್ಪೇಸ್ ಅಂತ ಕರಿತೀವಲ್ಲ, ಈ ಸಿಪ್ಪೆ ಮೇಲ್ಗಡೆ ಇರೋದೆಲ್ಲ ಸ್ಪೇಸ್ ಅಂತ ಕರಿತೀವಲ್ಲ, ಈ ಸಿಪ್ಪೆ ಮೇಲ್ಗಡೆ ಇರೋದನ್ನ ಸ್ಪೇಸ್ ಅಂತ ಕರೆಯೋದಕ್ಕೆ ಬದಲು ಇದರ ಡೆಫಿನಿಷನ್ ಬೇರೆ ಇರಬೇಕು ಅಂತ ಅವ್ರು ಹೇಳ್ತಾರೆ. ಯಾಕೆ ಅಂತಂದ್ರೆ ಇವಾಗ ನಮ್ಮ ವಾತಾವರಣನ ನಾವು ಇನ್ನೂ ಹಾಳ್ಗೆಡ್ಸ್ಕೊಂಬಂದ್ರೆ ವಾತಾವರಣ ಕಮ್ಮಿ ಆದಷ್ಟು ಸ್ಪೇಸು ಹತ್ರ ಆಗ್ತಿರುತ್ತೆ ನಮಗೆ <laughs> ಅಲ್ವಾ? ಸೊ ನಿಜವಾಗ್ಲೂ ಸ್ಪೇಸ್ ಡೆಫಿನಿಷನ್ ಅವ್ರು ಹೇಳೋದು ಸರಿ ಅಂತ ಅನ್ನಿಸ್ತು. ಏನಂತಂದ್ರೆ ಅವರು ಸ್ಪೇಸನ್ನ ಡಿಫೈನ್ ಮಾಡಬೇಕಾದ್ರೆ ಏನಿರ್ಬೋದು ಅಂತಂದ್ರೆ, ಎಲ್ಲಿವರೆಗೂ ನೀವು ಗ್ರಾವಿಟಿಯಲ್ಲಿ ಇರ್ತೀರಾ ಅಲ್ಲಿವರೆಗೂ ನೀವು ಭೂಮಿಲಿ ಇದ್ದೀರಾ ಅಂತ ಅನ್ಕೊಬೇಕು. ಗ್ರಾವಿಟಿನ ಬಿಟ್ಟು ಹೊರಗಡೆ ಹೋದ್ರೆ ಮಾತ್ರ ನೀವು ಸ್ಪೇಸಲ್ಲಿ ಇದ್ದೀರಾ ಅಂತ ಡಿಫೈನ್ ಮಾಡಬೇಕು ಅಂತ ಹೇಳ್ತಾರೆ. ಅಂದ್ರೆ ಭೂಮಿಯ ಗ್ರಾವಿಟಿ ಇಲ್ಲಿಂದ ಸ್ವಲ್ಪ ದೂರಕ್ಕೆ ಹೋದ್ಮೇಲೆ ಗ್ರಾವಿಟಿ ಇರಲ್ಲ ಅಂತಂದ್ರೆ ಅದನ್ನ ಮಾತ್ರ ಸ್ಪೇಸ್ ಅಂತ ಕರೀರಿ ಅಂತ. ಅದು ಯಾವ ಗ್ರಹಕ್ಕೆ ಹೋದ್ರೂ ಸರಿಯಾಗಿರುತ್ತದು ಅಲ್ವಾ? ಸೊ ಅದರ ಅರ್ಥ ಆ ಸ್ಪೇಸ್ ಡೆಫಿನೇಷನ್ ಸರಿಯಾಗಿ ಹೊಂದುತ್ತೆ, ನಾವು ಅದನ್ನು ಬದಲಾವಣೆ ಮಾಡಬೇಕು ಸ್ಪೇಸ್ ಡೆಫಿನೇಷನ್ನ. ಆದರೆ ಸದ್ಯಕ್ಕಿರೋ ಡೆಫಿನೇಷನ್ ಇದೇನೆ, 100 ಕಿಲೋಮೀಟ್ರು ಅಥವಾ 62 ಮೈಲಿಗಳು ಭೂಮಿಯ ಮೇಲಕ್ಕೆ ಸ್ಪೇಸ್ ಅಂತ ಕರೀತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರವನ್ನು ಅವ್ರು ಹೇಳಿದ್ರು, ಏನಪ್ಪ ಅಂತಂದರೆ ಇನ್ನೊಂದು ತುಂಬ ಆಶ್ಚರ್ಯ ಆಗುವಂಥ ವಿಚಾರ ಏನು ಅಂತಂದರೆ, ನಾವು ಇದನ್ನು ಸ್ಪೇಸ್ ಅಂತ ಕರಿತೀವಲ್ಲ, ಸೊ ಇಲ್ಲಿ ವಾತಾವರಣ ಇರೋದ್ರಿಂದ ನೀಲಿ ಬಣ್ಣ ಹೆಚ್ಚಿಗೆ ಹರಡ್ಕೊಂಡಿದೆ. ಈಗ ಬೆಳಗ್ಗೆ ಹೊತ್ತು ನಮಗೆ ನೀವು ಆಕಾಶದಲ್ಲಿ ನೋಡೋರು ನಕ್ಷತ್ರಗಳು ಕಾಣಿಸ್ತಿಲ್ಲ. ನಕ್ಷತ್ರಗಳು ಯಾಕೆ ಕಾಣಿಸಲ್ಲ? ಯಾಕೆ ಕಾಣಿಸಲ್ಲ ಅಂತಂದ್ರೆ, ನಾವು ಇವತ್ತವರೆಗೂ ಏನು ಅನ್ಕೊಂಡಿದೀವಿ, ಸೂರ್ಯನ ಬೆಳಕು ತುಂಬಾ ಪ್ರಕಾಶಮಾನವಾಗಿದೆ, ಅದು ಎಷ್ಟು ಪ್ರಕಾಶಮಾನವಾಗಿದೆ ಅಂತಂದ್ರೆ ನಕ್ಷತ್ರಗಳನ್ನೇ ಮರೆ ಮಾಡ್ಬಿಡುತ್ತೆ ಅಂತ. ಆದ್ರೆ ಅದು ನಿಜ ಅಲ್ಲ. ಯಾಕೆಂದ್ರೆ ನೀವೇ ಯೋಚನೆ ಮಾಡಿ ನೋಡಿ, ಈ ಸ್ಪೇಸ್ ಸ್ಟೇಷನ್ಗೆ ಹೋಗಿರ್ತಾರಲ್ಲ, ಅಲ್ಲಿ ಫೋಟೋಗಳನ್ನೆಲ್ಲ ನೋಡಿರ್ತೀವಿ ನಾವು, ಸ್ಪೇಸ್ ಫೋಟೋಗಳನ್ನೆಲ್ಲ ನೋಡಿರ್ತೀವಿ. ಅಲ್ಲೂ ಸೂರ್ಯ ಇದ್ದಾನೆ, ಆದ್ರೆ ಅಲ್ಲಿ ನಕ್ಷತ್ರಗಳನ್ನೆಲ್ಲ ಮರೆ ಮಾಡೋ ಥರ ಬೆಳಕೇನು ಹರಡ್ಕೊಂಡಿಲ್ಲ ಅಲ್ವಾ? ಅಂದ್ರೆ ನಕ್ಷತ್ರಗಳು ಕಾಣುತ್ತವೆ, ಜೊತೆಗೆ ಸೂರ್ಯನು ಕಾಣಿಸ್ತಿರ್ತಾನೆ. ಆದ್ರೆ ಇಲ್ಲಿ ಮಾತ್ರ ಯಾಕೆ ಸೂರ್ಯ ಬಂದಾಗ ಕಾಣಿಸಲ್ಲ ಅಂತಂದ್ರೆ ಅದು ಈ ನೀಲಿಯ ಬೆಳಕಿನಿಂದ. ಅಂದ್ರೆ ನೀಲಿ ಬಣ್ಣ ಹರಡ್ಕೊಳ್ಳುತ್ತಲ್ಲ ನಮ್ಮ ವಾತಾವರಣದಲ್ಲಿ, ಅದು ಹರಡ್ಕೊಂಡು ನಮಗೆ ಬರೀ ನೀಲಿ ಕಾಣಿಸ್ತಿರುತ್ತೆ, ಅದ್ರ ಹಿಂದೆ ಇರೋ ನಕ್ಷತ್ರಗಳು ಕಾಣಿಸ್ತಿಲ್ಲ ಅಷ್ಟೇ. ಅದು ಸೂರ್ಯನ ಬೆಳಕಿನ ಪ್ರಕಾಶದಿಂದಲ್ಲ, ಬಟ್ ಈ ರೇಲಿಕ್ ಸ್ಕ್ಯಾಟರಿಂಗ್ ಇಂದ, ಈ ನೀಲಿಯ ಬೆಳಕಿನ ಹರಡುವಿಕೆಯಿಂದ ನಮ್ಮ ಕಣ್ಣಿಗೆ ನೀಲಿ ರಾಚ್ತಾ ಇದೆ, ಅದ್ರ ಹಿಂದೆ ಇರೋ ನಕ್ಷತ್ರಗಳು ಕಾಣಿಸ್ತಾ ಇಲ್ಲ. ಈ ಹರಡ್ಕೊಳ್ಳುವಿಕೆ ಆಗಿಲ್ಲ ಅಂತಂದಿದ್ರೆ, ಅಕಸ್ಮಾತ್ ವಾತಾವರಣ ಇರ್ಲಿಲ್ಲ ಅಂದಿದ್ರೆ, ವಾತಾವರಣ ಇಷ್ಟು ಮಂದವಾಗಿರ್ಲಿಲ್ಲ ಅಂದಿದ್ರೆ, ಇಷ್ಟು ದಪ್ಪವಾಗಿರ್ಲಿಲ್ಲ ಅಂದಿದ್ರೆ, ಈ ನೀಲಿ ಬಣ್ಣದ ಹರಡುವಿಕೆ ಕಮ್ಮಿ ಇದ್ದಿದ್ರೆ ನಮಗೆ ನಕ್ಷತ್ರ ಕಾಣಿಸ್ತಾ ಇರೋದು. ಬೆಳಗ್ಗೆ ಹೊತ್ತು ಕೂಡ ನಾವು ನಕ್ಷತ್ರ ನೋಡ್ಬೋದಿತ್ತು. ಸೊ ಅದರಿಂದನೇ ನಾವು ಇಲ್ಲಿಂದ ಈ ವಾತಾವರಣನ ಬಿಟ್ಟು ಹೊರಗಡೆ ಹೋಗ್ತಿದ್ದಂಗೆ ನಕ್ಷತ್ರ ಕಾಣಿಸೋದು. ಮತ್ತೆ ಜೊತೆಗೆ ನೀವು ಸ್ಪೇಸ್ ಇದರಲ್ಲೆಲ್ಲ ನೋಡಿರ್ಬೋದು, ಸೂರ್ಯನ ಬೆಳಕು ಪ್ರಕಾಶಮಾನವಾಗಿದ್ದು ಬೇರೆ ಏನು ಕಾಣಿಸೋದಿಲ್ಲ ಅನ್ನಂಗಿದ್ರೆ, ನಾವು ಈ ಸೌರಮಂಡಲವನ್ನ ಬಿಟ್ಟು ಹೊರಗಡೆ ಹೋಗೋವರೆಗೂನು ನಕ್ಷತ್ರಗಳಾಗಿರ್ಲಿ ಬೇರೆ ಗ್ರಹಗಳಾಗಿರ್ಲಿ ಏನೂ ಕಾಣಿಸಂಗಿರ್ಲಿಲ್ಲ. ಯಾಕಂದ್ರೆ ಸೂರ್ಯನ ಬೆಳಕು ಎಲ್ಲ ಕಡೆ ಬೇರೆದ್ನೆಲ್ಲ ಮುಚ್ಚಾಕ್ಬೇಕಿತ್ತು. ಆದ್ರೆ ಬರೀ ನಮ್ಮ ಭೂಮಿ ಮೇಲೆ ಮಾತ್ರ ಹಿಂಗಾಗುತ್ತೆ. ಯಾಕೆ ಅಂತಂದ್ರೆ ಈ ವಾತಾವರಣ ನೀಲಿ ಬೆಳಕನ್ನ ಹರಡಿಸ್ತಾ ಇರೋದ್ರಿಂದ. ಅದು ಇನ್ನೊಂದು ಸ್ವಾರಸ್ಯಕರವಾದಂಥ ತುಂಬಾ ಆಶ್ಚರ್ಯ ಮೂಡಿಸುವಂಥ ವಿಷಯ. ಸೊ ಇವತ್ತು ನಾವು ನಮ್ಮ ಆಕಾಶದಲ್ಲಿ ನೀಲಿ ಯಾಕಿದೆ ಅಂತ ಅನ್ನೋದನ್ನ ತಿಳ್ಕೊಂಡು, ಅದ್ರ ಜೊತೆಗೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭೂಮಿಯ ಮೇಲೆ ನಿಜವಾಗ್ಲೂ ನಾವು ಯಾವುದನ್ನ ಸ್ಪೇಸ್ ಅಂತ ಕರಿತಿದೀವಿ, ಯಾವುದನ್ನ ವಾತಾವರಣ ಅಂತ ಕರಿತಿದೀವಿ, ಅದು ಎಷ್ಟು ಸೂಕ್ಷ್ಮವಾಗಿದೆ ಮತ್ತು ಅದು ಎಷ್ಟು ಸಣ್ಣದಾಗಿದೆ ನಮ್ಮ ಭೂಮಿಗೆ ಹೋಲಿಕೆ ಮಾಡಿದಾಗ. ಅದನ್ನ ನಾವು ಒಂದು ಈ ಆಪಲ್ಲಿನ ಸಿಪ್ಪೆಯಷ್ಟು ಮಾತ್ರ ಇರುವಂಥ ವಾತಾವರಣ ಆಗಿದ್ದಲ್ಲಿ ಅದು ಎಷ್ಟು ಸುಲಭವಾಗಿ ಅದನ್ನು ನಾವು ನಾಶ ಮಾಡಿಬಿಡ್ಬೋದು ಮನುಷ್ಯ ಹೀಗೆ ಪ್ರಯತ್ನ ಪಟ್ಟರೆ ಅಂತ ಅನ್ನೋ ಒಂದು ಯೋಚನೆಗಳನ್ನೆಲ್ಲ ನಾವು ನೋಡ್ದೋ. ಅದರಿಂದ ಆದಷ್ಟು ನಾವು ಈ ಪರಿಸರವನ್ನು ಉಳಿಸ್ಕೊಳ್ಳೋ ಕಡೆ ಮತ್ತು ಆದಷ್ಟು ಈ ಪರಿಸರಕ್ಕೋಸ್ಕರ ನಾವು ಮಾತಾಡಿ ಕಾಪಾಡ್ಕೊಳ್ಳೋ ಕಡೆ ಯೋಚನೆ ಮಾಡೋಣ. ಈ ಸೂಕ್ಷ್ಮವಾಗಿರೋ ಈ ಸಿಪ್ಪೆಯನ್ನು ನಾವು ಕಾಪಾಡ್ಕೊಂಡಿಲ್ಲ ಅಂದರೆ ಈ ಸಿಪ್ಪೆ ಒಳಗಡೆ ನಾವಿದ್ದೀವಿ, ನಾವು ಕೂಡ ಉಳಿಯಲ್ಲ. ಇಷ್ಟನ್ನು ಹೇಳ್ತಾ ಇವತ್ತು ಮತ್ತೊಂದು ಹೊಸ ವಿಷಯದ ಬಗ್ಗೆ ನಮ್ಮ ಪಾಡ್ಕಾಸ್ಟಲ್ಲಿ ಕೇಳಿದ್ದೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಈ ಪಾಡ್ಕಾಸ್ಟ್ ಇಷ್ಟ ಆಗಿದ್ರೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ಈ ವಿಡಿಯೋಗಳನ್ನು ಲೈಕ್ ಮಾಡಿ. ಇನ್ನಷ್ಟು ಮತ್ತಷ್ಟು ಈ ಥರದ್ದೇ ಅರಿಮೆಯ ವಿಡಿಯೋಗಳನ್ನು ಮಾಡೋದಕ್ಕೆ ಬೆಂತಟ್ಟಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ಈ ಪಾಡ್ಕಾಸ್ಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.